ಇದ್ದಾರೆ, ಮೇಡಮ್ ಇದ್ದಾರೆ, ಲೀಲಾ ಮೇಡಮ್ ಅವರಿದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ತು ಚಿಂತಾಮಣಿ, ಸರ್ಕಾರಿ ನೌಕರರ ಭವನ ಚಿಂತಾಮಣಿ ಇಲ್ಲಿ ನಡೆದ ಕಸಾಪ ನೂತನ ಘಟಕದ ಪದಗ್ರಹಣ ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಡಾಕ್ಟರ್ ಕೋಡಿ ರಂಗಪ್ಪರವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಒಳ್ಳೆ ಪ್ರತಿಭೆ ಅವರು. ನಾವು ಬಳಸ್ಕೊಳ್ಳಿಕ್ಕೆ ನಮಗೆ ಆಗಿಲ್ಲ ಅಷ್ಟೇ. ಹೀಗಾಗಿ ಮೊನ್ನೆ ಮುನಿಕೃಷ್ಣಪ್ಪ ಅವರು ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ನಾನು ನಿಮ್ಮ ನಾನು ಸಲಹೆ ಕೊಡ್ತೇನೆ. ನಮ್ಮ ನಾಗರಾಜ್ ಸರ್, ಡಾಕ್ಟರ್ ನಾಗರಾಜ್ ಅವರು, ನೀವು ಕೆರೆಗಳದ್ದು ಏನೇ ಕಷ್ಟ ಆದರೂ ಮಾಡಿ ಸರ್, ನೀವು ಅದನ್ನು ಪಬ್ಲಿಷ್ ಮಾಡಿ, ನಾವು ನಿಮ್ಮ ಜೊತೆ ಇರ್ತೇವೆ.
ಈ ಕಾರ್ಯಕ್ರಮವನ್ನು ರಾಜ್ಯ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದ ಗೊಲ್ಲಹಳ್ಳಿ ಶಿವಪ್ರಸಾದ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ನೂತನ ಪದಾಧಿಕಾರಿಗಳು ಜವಾಬ್ದಾರಿ ಅರಿತು ಕನ್ನಡದ ಕೆಲಸ ನಿರ್ವಹಿಸಬೇಕು ಎಂದು ಕರೆ ನೀಡಿದರು.
ಈಗ ನೀವು ಮಾಡಿರುವಂಥ ಚಿಂತಾಮಣಿ ಸ್ವಾತಂತ್ರ್ಯ ಹೋರಾಟಗಾರರ ಕೃತಿಯನ್ನ ಅಕ್ಟೋಬರ್ 2ನೇ ತಾರೀಕು ಬಿಡುಗಡೆ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕೆಂದ್ರೆ ಅವತ್ತೊಂದು ಗಾಂಧಿ ಜಯಂತಿ ಇದೆ, ಆ ಹೋರಾಟಗಾರರನ್ನು ಸ್ಮರಿಸುವಂಥ ಕಾಲ ಆಗಿದೆ.
ನಂತರ ಕುಮಾರಿ ಜಾಹ್ನವಿ ಯಾದವ್ ಸ್ವಾಗತ ನೃತ್ಯ ಮಾಡಿದರು. ಪ್ರಾಸ್ತಾವಿಕ ನುಡಿಯನ್ನು ಕಾಗತಿ ಬಿ ವೆಂಕಟರತ್ನಂ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತು ನಡೆದು ಬಂದ ದಾರಿ, ಪದಾಧಿಕಾರಿಗಳ ಕರ್ತವ್ಯ, ಶಾಲೆಗಳು ದೇವಾಲಯಗಳು ಇದ್ದಂತೆ ಎಂದು ತಿಳಿಸಿದರು.
ಮುನ್ರೆಡ್ಡಿ ಸಾರು, ಈ ನಾವೆಲ್ಲರೂ ಸೇರಿ ಅದನ್ನು ನಮ್ಮ ಎಲ್ಲರ ಕರ್ತವ್ಯ ಅದು. ನನಗೆ ತುಂಬ ಆಸೆ ಇತ್ತು, ಆ ವಿದ್ರಾಕ್ಷೇತ್ರದ ಕಾರ್ಯಕ್ರಮ ಆದಾಗ ಅಲ್ಲಿಗೆ ಇಲ್ಲಿಂದ ನಮ್ಮ ದೇವರಾಜು ಇವರೆಲ್ಲ ಹೇಳಿದ್ರು.
ದಾಕ್ಷಾಯಿಣಿ ಭಜನಾ ಮಂಡಳಿಯಿಂದ ಕನ್ನಡ ಗೀತೆ ಗಾಯನ ನಡೆಯಿತು. ನಿಕಟಪೂರ್ವ ಅಧ್ಯಕ್ಷರಾದ ಎಂಎ ಪ್ರಕಾಶ್, ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀನಿವಾಸನ್ ಎನ್ವಿ ಅವರಿಗೆ ಕಸಾಪ ಧ್ವಜ ಹಸ್ತಾಂತರ ಮಾಡಿ ಶುಭ ಹಾರೈಸಿದರು.
ಆದರೆ ಕೆಲವು ಸಂದರ್ಭಗಳಲ್ಲಿ ಹಂಗಾಗುತ್ತೆ. ಅದಕ್ಕೆ ನಾವು ತುಂಬ ಹೆಚ್ಚು ಕಾರ್ಯಕ್ರಮ ತಗೊಂಡಾಗ ಈ ಥರ ತೊಂದರೆಗಳಾಗುತ್ತೆ. ಅಥವಾ ಎಲ್ಲರೂ ಬರಲೇಬೇಕು ಅಂತ ಏನಿರಲ್ಲ, ಯಾರು ಇರ್ತಾರೋ ಅದನ್ನ 100 ಜನ ಹೋಗೋಕ್ಕಾಗ್ತಿದ್ರೆ 50 ಜನ ಆದ್ರೂ ನಾವು ಹೋದ್ರೆ ಸಾಕು, ಏನು ತಪ್ಪೇನಿಲ್ಲ.
ಕನ್ನಡಾಂಬೆಯ ಸೇವೆಯನ್ನು ನಾವೆಲ್ಲ ಒಗ್ಗಟ್ಟಾಗಿ ನಡೆಸಿಕೊಂಡು ಹೋಗೋಣ ಎಂದು ತಿಳಿಸಿದರು. ನಂತರ ಜಿಲ್ಲಾ ಕಸಾಪ ಅಧ್ಯಕ್ಷರಾದಂತಹ ಡಾಕ್ಟರ್ ಕೋಡಿ ರಂಗಪ್ಪ ತಾಲೂಕು ಕಸಾಪ ಅಧ್ಯಕ್ಷರಿಗೆ ಪದಗ್ರಹಣ ಪತ್ರವನ್ನು ನೀಡಿದರು.
ಚಿಂತಾಮಣಿಗೆ ದೊಡ್ಡ ಶಕ್ತಿ ಇದೆ ಸಾಹಿತ್ಯ, ಸಂಸ್ಕೃತಿ, ಕಲೆಯಲ್ಲಿ. ಕೈವಾರ ನಾರಾಯಣಪ್ಪನವರ ಆಶೀರ್ವಾದನೂ ಇದೆ, ಅವರು ಸಾಹಿತಿನೇ, ತೆಲುಗು ಕನ್ನಡ ಎರಡರಲ್ಲೂ ಬರೆದಿದ್ದಾರೆ.
ನಂತರ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸನ್ ಎನ್ವಿ ಎಲ್ಲ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ನೀಡಿ ಕಸಾಪ ನೂತನ ಘಟಕದ ಪರವಾಗಿ ಮಾತನಾಡುತ್ತಾ, ನೂತನ ಘಟಕದ ಪದಾಧಿಕಾರಿಗಳಿಗೆ ನೀಡಿರುವ ಅವಕಾಶವನ್ನು ಕನ್ನಡ ಸೇವೆ ಮಾಡಲು ಹಾಗೂ ಕನ್ನಡ ಕಾರ್ಯಗಳನ್ನು ನಗರ ಪ್ರದೇಶಕ್ಕೆ ಸೀಮಿತಗೊಳಿಸದೆ ಗಡಿ ಗ್ರಾಮಗಳಿಗೂ ತಲುಪಿಸಲಾಗುವುದು ಎಂದರು.
ಹಾಗೆಯೇ ಬಾಗೇಪಲ್ಲಿಯಲ್ಲಿ ಗೂಳೂರು ಮಠದ ಎಚ್.ಎನ್.ಇ. ಸ್ವಾಮಿಗಳು ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. 150 ಕೃತಿಗಳನ್ನು ಬರೆದಿದ್ದಾರೆ. ಈಗಿರುವಂಥ ಚನ್ನಮಲ್ಲ ಸ್ವಾಮೀಜಿಯವರು ಕೂಡ ಒಂದು ಸಾಮಾಜಿಕ ನ್ಯಾಯದ ಆಶಯವನ್ನು ಇಟ್ಕೊಂಡು ಖಾದಿ ಬಟ್ಟೆ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಚಿಂತಾಮಣಿಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಅವಕಾಶ ಕಲ್ಪಿಸಬೇಕೆಂದು ಜಿಲ್ಲಾಧ್ಯಕ್ಷರಿಗೆ ಮನವಿ ಮಾಡಿದರು.
ಗುಡಿಬಂಡೆಯಲ್ಲಿ ಒಳ್ಳೊಳ್ಳೆ ಕವಿಗಳಿದ್ದಾರೆ. ಗೌರಿಬಿದನೂರು ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಸರಾಗಿದೆ, ಹೆಚ್ಚು ಜನ ಇದ್ದಾರೆ.
ನಂತರ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ ಮಾತನಾಡಿ, ತಾಲೂಕು ಕಸಾಪಗೆ ಪೂರ್ಣ ಬೆಂಬಲ ಸಹಕಾರ ನೀಡುವುದಾಗಿ ತಿಳಿಸಿದರು.
ಹಾಗೆ ಎಚ್ಚನ್ ಅಂತ ಒಬ್ಬ ಮಹಾ ವ್ಯಕ್ತಿ ಅಲ್ಲಿ ಹುಟ್ಟಿ ಬೆಳೆದಿದ್ದಾರೆ.
ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಕೋಡಿ ರಂಗಪ್ಪ ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಚಿಂತಾಮಣಿಯಲ್ಲಿ ಉತ್ತಮ ಸಾಹಿತಿಗಳು, ವಾಗ್ಮಿಗಳು, ಉತ್ತಮ ಶಿಕ್ಷಕರು ಇದ್ದಾರೆ.
ಚಿಂತಾಮಣಿಯಲ್ಲಿ CNR Rao ಅವರು ಸುಮಾರು 150 ಯೂನಿವರ್ಸಿಟಿಗಳಲ್ಲಿ ಜಗತ್ತಿನಲ್ಲಿ ಅವರು ವಿಸಿಟಿಂಗ್ ಪ್ರೊಫೆಸರ್ ಆಗಿ ಆನ್ಲೈನ್ನಲ್ಲಿ ಕ್ಲಾಸ್ ಮಾಡ್ತಾರೆ. ಲಕ್ಷ್ಮಣ್ ರಾವ್ ಇದ್ದಾರೆ, ಶಿವಪ್ರಸಾದ್ ಇದ್ದಾರೆ, ಮುನ್ರೆಡ್ಡಿ ಅವರು ಇದ್ದಾರೆ.
ಇವರೆಲ್ಲರ ಸಹಕಾರದಿಂದ ಉತ್ತಮ ಕನ್ನಡ ಸೇವೆ ಮಾಡಬೇಕು, ನಾವೆಲ್ಲರೂ ನಿಮ್ಮ ಜೊತೆ ಇರುತ್ತೇವೆ ಎಂದು ತಿಳಿಸಿದರು.
ಯಾವುದಕ್ಕೂ ಕೊರತೆ ಇಲ್ಲ. ಶಿಡ್ಲಘಟ್ಟದಲ್ಲಿ ನಮ್ಮ ನಾರಾಯಣಮೂರ್ತಿ ಅವರು ಇಡೀ ಜಗತ್ತಿಗೆ ಅವರು ದಂಪತಿಗಳು ಪರಿಚಯ ಆಗಿದೆ.
ಶ್ರೀಯುತ ಕಬಡ್ಡಿ ಪಟು ಸುಧಾಕರ ಬಾಬು ಲಘು ಉಪಹಾರ ವ್ಯವಸ್ಥೆ ಮಾಡಿದ್ದರು.
ಅಂದ್ರೆ ಕೃಷಿಯಲ್ಲಿ ಶಿಡ್ಲಘಟ್ಟವನ್ನ ತೂಗೋದು ಯಾವುದಿಲ್ಲ ಈ ಜಿಲ್ಲೆಯಲ್ಲಿ.
ಲೀಲಾ ಲಕ್ಷ್ಮೀನಾರಾಯಣ್ ಪ್ರಾರ್ಥನೆ ಮಾಡಿದರು. ಎಂಎಸ್ ಶ್ರೀನಿವಾಸಪ್ಪ ನಿರೂಪಿಸಿ, ಪಿಆರ್ ವೆಂಕಟೇಶ್ ಸ್ವಾಗತಿಸಿ, ವೇಟರಾಯಪ್ಪ ವಂದಿಸಿದರು.
ಚಿಕ್ಕಬಳ್ಳಾಪುರದಲ್ಲೂ ಕೂಡ ಅದೇ ರೀತಿ ಇದ್ದಾರೆ ನಮ್ಮ TN Sitaram ಅವರು, ಹಂಪ ನಾಗರಾಜನವರು.
ಈ ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ಮುನಿಕೃಷ್ಣಪ್ಪ, ಕೆಎನ್ ರಮಣಾರೆಡ್ಡಿ, ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ಅಧ್ಯಕ್ಷರಾದ ಆರ್ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಆರ್ ಅಶೋಕ್ ಕುಮಾರ್, ಕೆ ರಮಣಪ್ಪ, ಜಿಲ್ಲಾ ಕಸಾಪದ ಪದಾಧಿಕಾರಿಗಳಾದ ಮುನಿನಾರಾಯಣಪ್ಪ, ಚಲಪತಿಗೌಡ, ನಾರಾಯಣಸ್ವಾಮಿ, ವೆಂಕಟಾಚಲಪತಿ ಕುಂಟಿಗಡ್ಡೆ, ಎಂ ಲಕ್ಷ್ಮಣ್, ಮಾಧ್ಯಮ ಮಿತ್ರರು ಭಾಗವಹಿಸಿದ್ದರು.
ನಿಜಕ್ಕೂ ನಾವು ಒಂದು ಲಕ್ಷ ಜನಗಳಲ್ಲೂ ಕೂಡ ಅಂಥವ್ರನ್ನ ಗುರುತಿಸೋಕ್ಕಾಗಲ್ಲ. ಅವರ ಯೋಚನೆ ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ಸಾಮಾಜಿಕವಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಅವರ ಮೇಡಮ್ ಅವರ ಕಮಲಾ ಹಂಪನವರು ಹೋಗ್ಬಿಟ್ರು, ಎಲ್ಲಿಗೂ ಹೋಗ್ತಾ ಇರಲ್ಲ ಅವರು. 85 ವರ್ಷ 86 ವರ್ಷ ಆಗಿದೆ ಅವರು.
ನವೀನ್ ಕಿರಣ್, ಚಿಂತಾಮಣಿ.
ಚಿಕ್ಕಬಳ್ಳಾಪುರಕ್ಕೆ ಅವ್ರಿಗೆ ನಾವು ಸಾಹಿತ್ಯ ಸಮ್ಮೇಳನ ಕರ್ಕೊಂಡು ಬಂದಾಗ ಆಮೇಲೆ 2-3 ಸಾರಿ CNR Rao ಅವ್ರಿಗೊಂದು ಸನ್ಮಾನ ಮಾಡ್ಲಿಕ್ಕೆ ಹೋಗಿದ್ವಿ. ನನಗೆ ಹೇಳಿದ್ರು, ಕೋಡಿರಂಗಪ್ಪ ನೀನು ಎಷ್ಟು ಸಾರಿ ಆದ್ರೂ ಕರೆಯಪ್ಪ ಬರ್ತೀನಿ ನಾನು ಅಂತೆ. ನಾನು ಈ ಜಿಲ್ಲೆಯ ಎಲ್ಲ ಕನ್ನಡ ಟೀಚರ್ಸನ್ನ ಸೇರಿಸಿ ಒಂದು ಅವ್ರ ಕಡೆಯಿಂದ ಮಾತಾಡಿಸ್ಬೇಕು ಅಂತ ಯೋಚನೆ ಇದೆ, ಕೈವಾರದಲ್ಲೋ ಚಿಕ್ಕಬಳ್ಳಾಪುರದಲ್ಲೋ ಎಲ್ಲಾದ್ರೂ ಅಂತ. ಹೀಗಾಗಿ ಆ ಸಾಯಿಬಾಬಾ ಸಂಸ್ಥೆ ಇದೆ, ಇಲ್ಲಿನೂ ಕೂಡ ಒಳ್ಳೆ ಕಾಲೇಜುಗಳಿದ್ದಾವೆ, ಇನ್ಕ್ಲೂಡಿಂಗ್ ನಮ್ಮ ಸನ್ಮಾನ್ಯ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ಕಾಲೇಜುಗಳು ಸ್ಕೂಲ್ಗಳು ಕೂಡ ಚೆನ್ನಾಗಿದ್ದಾವೆ. ದೊಡ್ಡ ಶಿಕ್ಷಕರ ಸಂಖ್ಯೆ ಇದೆ. ಶಿಕ್ಷಕರು ಅಂದ್ರೆ ಎಲ್ಲ ಪ್ರೈಮರಿಯಿಂದ ಎಲ್ಲರೂ ಶಿಕ್ಷಕರೇ. ವಿದ್ಯಾರ್ಥಿಗಳ ಸಂಖ್ಯೆ ಇದೆ, ಹಿರಿಯರ ಸಂಖ್ಯೆ ಇದೆ, ದೊಡ್ಡ ರೈತರಿದ್ದಾರೆ, ಕಾರ್ಮಿಕರಿದ್ದಾರೆ, ಹೋರಾಟಗಾರರಿದ್ದಾರೆ. ಈ ಸಂಪನ್ಮೂಲ ಸಾಕು. ಏನ್ ನಾವೇನೇ ಸಾಹಿತ್ಯ ಪರಿಷತ್ತಿನ ಬೋರ್ಡ್ ಹಾಕೊಂಡು ಹೋಗಿ ಮಾಡಬೇಕು ಅಂತ ಅಲ್ಲ. ನಾವು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ನಾವೆಲ್ಲರೂ ನಮ್ಮನ್ನು ನಾವು ಶೂನ್ಯ ಮಾಡಿಕೊಂಡು ನಮ್ಮ ಮುಂದೆ ಇರೋರ್ನ ಹಿಂದೆ ಇರೋರ್ನ ಹಿಂದೆ ಇರೋರ್ನ ಮುಂದಕ್ಕೆ ತಗೊಂಡು ಬರುವಂತ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ನಾನು ಅಂದ್ಕೊಂಡಂಗೆ ಶಾಲಾ ಕಾಲೇಜುಗಳು ತುಂಬಾ ಅತ್ಯುತ್ತಮವಾದ ವೇದಿಕೆಗಳು. ಅದನ್ನು ಬಿಟ್ಟರೆ ಜನಪದವನ್ನ ಕೈ ಹಿಡ್ಕೊಂಡು ಹೋಗ್ಬೇಕಾಗುತ್ತೆ. ಹೀಗಾಗಿ ಹೊಸ ಸಮಿತಿ ಬಂದಿದೆ. ಇದೆಲ್ಲಕ್ಕೆ ಕಾರಣ ನಮ್ಮ ಕುಂಟಗಡ್ಡೆ ಲಕ್ಷ್ಮಣ್ ಅವರು. ನಾನು ನಿಮ್ಮೆಲ್ಲರ ಪರವಾಗಿ, ಜಿಲ್ಲೆಯ ಪರವಾಗಿ, ತಾಲೂಕು ಪರವಾಗಿ ಅಭಿನಂದನೆ. ಕುಂಟಗಡ್ಡೆ ಮೇಲೆ ಬನ್ನಿ, ಅವ್ರಿಗೆ ಏ ಬಾಪ, ಕುಟುಂಬನ ಚೆನ್ನಾಗಿ ನೋಡ್ಕೊ. ನಿಮ್ಮ ಧರ್ಮಾಧಿಕಾರಿಗಳ ಹತ್ರ ಅವರ ಪ್ರೀತಿ ನಿಮ್ಮ ರೀತಿ ಆಶೀರ್ವಾದ ಇದೆ. ಸಾಹಿತ್ಯ ಪರಿಷತ್ತಿಗೆ ನೀನು.
ಸದೃಢಗೊಳಿಸುವ ನಿಟ್ಟಿನಲ್ಲಿ ಈಗಾಗಲೇ ಶ್ರೀನಿವಾಸ್ ಸರ್ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರೂ ಸಹ ಅವರ ಪದಗ್ರಹಣವನ್ನ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಕೋಡಿ ರಂಗಪ್ಪ ಸರ್ ಅವರ ನಾಯಕತ್ವದಲ್ಲಿ ಇಂದು ಪದಗ್ರಹಣ ಆಗಿರ್ತಕ್ಕಂಥದ್ದು ಅತ್ಯಂತ ಸಂತಸ, ಹೆಮ್ಮೆ ತರತಕ್ಕಂಥ ವಿಚಾರ ಅಂತೇಳಿ ಭಾವಿಸ್ತಾ ಅವರಿಗೆ ಸರ್ಕಾರಿ ನೌಕರ ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಇವತ್ತು ಇನ್ನೂ ಹಲವು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಆಗಿದೆ. ಹಿಂದೆ ಇರತಕ್ಕಂತಹ ಅಧ್ಯಕ್ಷರಿಂದ ನಿಕಟಪೂರ್ವ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ಸರ್ ಅವರು ಅಷ್ಟೇ ಕ್ರಿಯಾಶೀಲರಾಗಿದ್ದರು, ಅತ್ಯಂತ ಸಮರ್ಥರಾಗಿದ್ದರು. ಕನ್ನಡವನ್ನು ಅತ್ಯಂತ ನಿರರ್ಗಳವಾಗಿ ಅಚ್ಚುಕಟ್ಟಾಗಿ ಮಾತಾಡಬಲ್ಲಂತಹ ಶಕ್ತಿ ಇತ್ತು. ಆದರೂ ಸಹ ಎಲ್ಲೋ ವೈಯಕ್ತಿಕ ಕಾರಣಗಳಿಂದ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದು ಒಂದು ರೀತಿಯಾದಂತಹ ನೋವಿನ ಸಂಗತಿ ಅಂತೇಳಿ ಭಾವಿಸ್ತಾ, ಆದರೆ ಈಗ ಆಗಿರ್ತಕ್ಕಂಥವರು ಸಹ ಕ್ರಿಯಾಶೀಲರಾಗಿದ್ದಾರೆ. ಹಾಗಾಗಿ ಮತ್ತೊಂದು ಕಡೆ ಸಂತಸವನ್ನು ವ್ಯಕ್ತಪಡಿಸ್ತಾ, ಈಗಾಗಲೇ ಕೋಡಿ ರಂಗಪ್ಪ ಸರ್ ಅವರು ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸದೃಢವಾಗಿ ಕಟ್ಟುವ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳ ಮೂಲಕ, ಯಾಕಂದ್ರೆ ಅವರೊಬ್ಬ ಚಿಂತಕರು, ಅವರೊಬ್ಬ ಕವಿ, ಅವರೊಬ್ಬ ಸಾಹಿತಿ, ಅದರಲ್ಲಿ ಹೇಳಕ್ ಹೋದ್ರೆ ಅದನ್ನೇ ಒಂದು ನಾವು ಮಾತಾಡ್ಬೋದು ವಿಶೇಷವಾಗಿ. ಅದು ಬೇರೆ, ಅವರ ವಿದ್ವತ್ತಿಗೆ ಸಂಬಂಧಪಟ್ಟಾಗೆ ಬೇರೆ. ಅದು ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ತಮ್ಮದೇ ಆದಂತಹ ಕೆಲಸ ಕಾರ್ಯಗಳನ್ನ ಮಾಡಿ ಕನ್ನಡ ತೇರನ್ನ, ಕನ್ನಡದ ರಥವನ್ನ ಜಿಲ್ಲೆಯಲ್ಲಿ ಸಮರ್ಥಕವಾಗಿ ಎಳಿತಾ ಇರ್ತಕ್ಕಂಥದನ್ನ ಶ್ಲಾಘಿಸ್ತಾ, ಅದೇ ದಾಟಿಯಲ್ಲಿ ನಮ್ಮ ಚಿಂತಾಮಣಿಯಲ್ಲೂ ಸಹ ನಾವೆಲ್ಲರೂ ಸಹ ಸೇರಿ ಆ ಏನು ಅಧ್ಯಕ್ಷರಿಗೆ ನಾವೆಲ್ಲ ಸಂಘ ಸಂಸ್ಥೆಗಳು, ವಿವಿಧ ವೃಂದ ಸಂಘಗಳು ನಿರಂತರವಾಗಿ ಅವರು ಆಗ್ತಕ್ಕಂಥ ಯೋಜನೆಗಳಿಗೆ, ಅವರು ಮಾಡ್ತಕ್ಕಂಥ ಕನ್ನಡ ಪರ ಕಾರ್ಯಗಳಿಗೆ, ಕನ್ನಡ ಕಟ್ಟುವಂಥ ಕಾರ್ಯಗಳಿಗೆ ನಾವೆಲ್ಲರೂ ಸಹ ಅವರ ಜೊತೆ ಇದ್ದು ಚಿಂತಾಮಣಿಯಲ್ಲಿ ಕುಗ್ಗಿರ್ತಕ್ಕಂತಹ, ಬಾಡಿರ್ತಕ್ಕಂತಹ ಕನ್ನಡ ಕೆಲಸ ಕಾರ್ಯಗಳನ್ನ ಅತ್ಯಂತ ಸಮರ್ಥಕವಾಗಿ, ಅತ್ಯಂತ ಪ್ರಾಮಾಣಿಕವಾಗಿ ಅವರ ನಾಯಕತ್ವದಲ್ಲಿ ಬಾಡಿ ಹೋಗಿರ್ತಕ್ಕಂಥ ಹೂವನ್ನ ಮತ್ತೊಮ್ಮೆ ಅರಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಮಾಡೋಣ ಅಂತ ಹೇಳ್ತಾ, ಯಾಕಂದ್ರೆ ಈಗಾಗಲೇ ಸಮಯ ಜಾಸ್ತಿ ಆಗಿದೆ. ಸ್ವಾಮಿ ವಿವೇಕಾನಂದ ಒಂದ್ ಕಡೆ ಹೇಳ್ತಾರೆ, ಹಸ್ದವರಿಗೆ ವೇದಾಂತವನ್ನ ಬೋಧನೆ ಮಾಡೋದು ಅಕ್ಷಮ್ಯ ಅಕ್ಷಮ್ಯ ಅಪರಾಧ ಅಂತ. ಎಲ್ಲ ಕೆಲವರೆಲ್ಲ ಶುಗರ್ ಪೇಷಂಟ್ಸ್ ಎಲ್ಲ ಹಿರಿಯರಿರ್ತಾರೆ. ಹಾಗಾಗಿ ಅದನ್ನೆಲ್ಲ ಮನಗಂಡು ಈ ಕನ್ನಡ ಕಾರ್ಯಕ್ರಮಗಳೆಲ್ಲ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಕನ್ನಡ ಸಾಹಿತ್ಯ ಪರಿಷತ್ತು ಅನ್ಕೊಳ್ತಕ್ಕಂಥ ಏನೇ ಕೆಲಸ ಕಾರ್ಯಗಳಿರಲಿ, ನಮ್ಮ ಸರ್ಕಾರಿ ನೌಕರ ಸಂಘ ನಿಮಗೆ ನಿರಂತರವಾಗಿ ನಿಮ್ಮ ಕನ್ನಡ ಪರ ಸಂಘಟನೆಗಳಿಗೆ ನಮ್ಮ ನೌಕರ ಭವನ ಸದಾ ನಿಮ್ಮ ಕೆಲಸ ಕಾರ್ಯಗಳಿಗೆ ನಾವು ಕೊಡ್ತೀವಿ, ನೀಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಡ್ತಾ, ಅದರ ಜೊತೆಗೆ ನೀವೇನಾದ್ರೂ ಈಗಾಗಲೇ ಹೇಳಿದ್ರು, ಚಿಂತಾಮಣಿಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನವನ್ನ ಇಲ್ಲಿ ಮಾಡಬೇಕು ಅಂತೇಳಿ ಅವರು ಅನುಭವ ಮಾಡ್ತೀವಿ, ನಾವು ಅವಕಾಶ ಕೊಡಿ ಅಂತೇಳಿ ಅವರು ಬೇಡಿಕೆಯನ್ನ ಇಟ್ಟಿದ್ದಾರೆ. ಒಂದು ವೇಳೆ ಆ ನಿಟ್ಟಿನಲ್ಲಿ ಅವರೇನಾದ್ರೂ ಒಂದು ಹೆಜ್ಜೆ ಇಟ್ಟಾಗ ನಾವೆಲ್ಲ ಸಹ ಅವ್ರ ಜೊತೆಗಿದ್ದು ಆ ಕನ್ನಡ ಸಾಹಿತ್ಯ ಪರಿಷತ್ ಕೆಲಸ ಕಾರ್ಯಗಳನ್ನ ಚಾಚು ತಪ್ಪದೆ ನಾವೆಲ್ಲ ಸಹ ಮಾಡ್ತೀವಿ ಅಂತೇಳಿ ನಾವೆಲ್ಲರೂ ಸಹ ಕನ್ನಡಕ್ಕಾಗಿ ಕೈ ಎತ್ತೋಣ. ನಮ್ಮ ಕನ್ನಡದ ಕೈ ಕಲ್ಪವೃಕ್ಷ ಆಗ್ತದೆ ಅಂತ ಹೇಳಿ ಮಾತನ್ನ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಚಿಂತಾಮಣಿ.
ಗೌರವಾಧ್ಯಕ್ಷರಾಗಿ ಎಸ್.ಎನ್. ರಂಗನಾಥ್ರವರು ಗೌರವ ಕಾರ್ಯದರ್ಶಿಗಳಾಗಿ ಪ್ರಮಾಣ ಪತ್ರವನ್ನು ಸ್ವೀಕರಿಸಿ ತಮ್ಮ ಒಂದು ಮುಂದಿನ ಒಂದು ಕಾರ್ಯಚಟುವಟಿಕೆಗಳಲ್ಲಿ ತಾವೆಲ್ಲರೂ ಸಹ ಸಕ್ರಿಯರಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯ ಸಂಪೂರ್ಣ ಸಹಕಾರ ನೀಡ್ತೇವೆ. ನಿಮ್ಮೊಟ್ಟಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಹ ಕೈ ಜೋಡಿಸಿ ಕನ್ನಡ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸ್ತಾರೆ. ತಮ್ಗೆಲ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ. ಕಾರ್ಯದರ್ಶಿಗಳು ಇವರು ಉಪಾಧ್ಯಕ್ಷರಾಗಿ ತಮ್ಮ ಅಧಿಕಾರವನ್ನು ಸ್ವೀಕರಿಸ್ತಾ ಇರ್ತಾರೆ. ಶ್ರೀ ಎನ್ ಬೇಟ್ರಾಯಪ್ಪ ಸರ್ ಅವರು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾರೆ. ಕನ್ನಡ ಕಾರ್ಯಕ್ರಮಕ್ಕೆ ತಮ್ಮ ಸಂಪೂರ್ಣ ಸಹಕಾರ ನೀಡುವುದರ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಸಹ.
ಒಂದು
ಗೆಲ್ಲುವಂತಹ ಒಂದು ಸಹೃದಯರಾಗಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಈ ಒಂದು 53ನೇ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಕೂಡ ಶುಭ ಹಾರೈಸೋಣ. ಅವರಿಗೆ ತನು ಮನ ಧನ ಎಲ್ಲವನ್ನು ದೇವರ ಭಗವಂತ ಸಮರ್ಪಿಸಲಿ, ಆಯುರ ಆರೋಗ್ಯ ಸಮರ್ಪಿಸಲಿ ಅಂತೇಳಿ, 100 ವರ್ಷ ಆಯುಸ್ಸು ಬದುಕಿರಲಿ, ಇಂತಹ ಹುಟ್ಟುಹಬ್ಬಗಳನ್ನ ಆಚರಿಸಿಕೊಳ್ಳಿ ಅಂತೇಳಿ ಎಲ್ಲರೂ ಕೂಡ ಶುಭವನ್ನು ಹಾರೈಸೋಣ. ಈ ಒಂದು ಕೇಕ್ ಕಟ್ ಮಾಡೋದ್ರ ಮುಖಾಂತರವಾಗಿ ಅವರೆಲ್ಲರಿಗೂ ಕೂಡ ನಮ್ಮ ಕಸಾಪ ಮತ್ತು ಎಲ್ಲ ಅಭಿಮಾನಿಗಳು
ತಮ್ಮ ಟೀಮ್, ಕನ್ನಡ ಸಾಹಿತ್ಯ ಪರಿಷತ್ತಿನ ತಮ್ಮ ಒಂದು ತಂಡ ಏನಿದೆ, ಆ ತಂಡದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಚಿಂತಾಮಣಿ ತಾಲೂಕಲ್ಲಿ ನಡೆಯಲಿ ಅಂತ ಶುಭ ಹಾರೈಸುತ್ತಾ, ಅವರ ಒಂದು ಆ ಒಂದು ಏನು ಕರ್ತವ್ಯ ಜವಾಬ್ದಾರಿ ಇದೆ, ಅದನ್ನು ಸುಸೂತ್ರವಾಗಿ ನಡೆಯಲಿ. ಅವರಿಗೆ ನಾವೆಲ್ಲರೂ ಸಹ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಬೆಂಬಲ ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ.
ಕಾಣಿಕೆ ನೀಡಿ ಅಭಿನಂದಿಸ್ತಾ ಇದ್ದಾರೆ. ಹಾಗೆ ಮುಂದೆ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು, ಶುಭವಾಗಲಿ.
ಓಕೆ, thank you, ಧನ್ಯವಾದಗಳು.
ಚಪ್ಪಾಳೆ ಮುಖಾಂತರ.
ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಶುಭವನ್ನು ಹಾರೈಸೋಣ. ಈಗ ಮುಂದಿನ ಕಾರ್ಯಕ್ರಮ ಮುಂದುವರಿಸ.
ಹಾಗಾಗಿ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಚಿಂತಾಮಣಿ ತಾಲೂಕಿನಲ್ಲಿ ಬಹಳಷ್ಟು ತಮ್ಮ ಅವರು ಬಹಳಷ್ಟು ಶ್ರಮ ವಹಿಸಿ ಕನ್ನಡ ಸಾಹಿತ್ಯ ಪರಿಷತ್ಗಾಗಿ, ಸಾಹಿತ್ಯಕ್ಕಾಗಿ, ಭಾಷೆಗಾಗಿ ಮತ್ತು ಜನಪದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಒಂದು ಚಿಂತಾಮಣಿ.